ಮಹಿಳೆಯೊಂದಿಗೆ ವಿವಾಹೇ ವಿವಾಹೇತರ ಸಂಬಂಧವನ್ನ ಹೊಂದಿದ್ದ ಡಿಎಸ್ಪಿ ಒಬ್ಬರಿಗೆ ಯುಪಿ ಇಲ್ಲಿ ನೋಟಿಸ್ ಅನ್ನ ನೀಡಿದೆ. ಮಹಿಳೆಯೊಂದಿಗೆ ವಿವಾಹೇತರ ಸಂಬಂಧವನ್ನ ಹೊಂದಿದ್ದ ಡಿಎಸ್ಪಿಯೊಬ್ಬರಿಗೆ ಯುಪಿ ಪೊಲೀಸ್ ಇಲಾಖೆ ನೋಟಿಸ್ ಅನ್ನ ಕೊಟ್ಟಿದೆ. ಈ ಕೃತ್ಯ ಎಸಗಿದ್ದ ಅವರಿಗೆ ಹಿಂಬಡ್ತಿ ನೀಡಿ ಕಾನ್ಸ್ಟೇಬಲ್ ಹುದ್ದೆಗೆ ನಿಯೋಜಿಸುವ ಮೂಲಕ ಪೊಲೀಸ್ ಇಲಾಖೆ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಕೃಪಾಶಂಕರ್ ಕನೂಜಿಯಾ ಅವರು ಕಾನ್ಸ್ಟೇಬಲ್ ಹುದ್ದೆಯಿಂದ ಹಂತ ಹಂತವಾಗಿ ಏರಿ ಡಿಎಸ್ಪಿ ಹುದ್ದೆಯನ್ನು ಪಡೆದುಕೊಂಡಿರ್ತಾರೆ. ಆದರೆ ಮೂರು ವರ್ಷಗಳ ಹಿಂದೆ ಮಹಿಳೆಯೊಂದಿಗಿನ ವಿವಾಹೇತರ ಸಂಬಂಧದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿರ್ತಾರೆ. ಘಟನೆಯ ವೇಳೆ ಅವರು ಉನ್ನಾವೋದಲ್ಲಿ ವೃತ್ತ ಅಧಿಕಾರಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ. ಕೌಟುಂಬಿಕ ಕಾರಣ ನೀಡಿ ಎಸ್ಪಿ ಅನುಮತಿಯನ್ನ ಪಡೆದುಕೊಂಡು ರಜೆ ತೆಗೆದುಕೊಂಡಿರ್ತಾರೆ. ಮನೆಗೆ ಹೋಗುವ ಬದಲು ಕಾನ್ಪುರದ ಹೋಟೆಲ್ ಒಂದಕ್ಕೆ ಮಹಿಳಾ ಕಾನ್ಸ್ಟೇಬಲ್ ಜೊತೆ ತೆರಳಿರ್ತಾರೆ. ಈ ವೇಳೆ ತಮ್ಮ ಫೋನ್ಗಳನ್ನ ಸ್ವಿಚ್ ಆಫ್ ಕೂಡ ಮಾಡಿರ್ತಾರೆ. ಕನೌಜಿಯಾ ಅವರು ಫೋನ್ ಲಭ್ಯವಾಗದ ಕಾರಣ ಅವರ ಪತ್ನಿ ಉನ್ನಾವೋ ಎಸ್ಪಿಯನ್ನ ಸಂಪರ್ಕ ಮಾಡಿರ್ತಾರೆ. ಪೊಲೀಸರು ತಕ್ಷಣ ಈ ಬಗ್ಗೆ ತನಿಖೆ ಆರಂಭಿಸ್ತಾರೆ. ಆಗ ಕಾನ್ಪುರದ ಹೋಟೆಲ್ನಲ್ಲಿ ಕೃಪಾಶಂಕರ್ ಫೋನ್ನ ಕೊನೆಯ ಬಾರಿಗೆ ಸ್ವಿಚ್ ಆಫ್ ಆಗಿರೋದು ಪತ್ತೆಯಾಗುತ್ತೆ. ತಕ್ಷಣ ಅಲ್ಲಿಗೆ ಬಂದ ಪೊಲೀಸರು ಇಬ್ಬರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿರ್ತಾರೆ. ಇದನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಇದೀಗ ಲಕ್ನೋ ರೇಂಜ್ ಐಜಿಪಿ ತನಿಖೆಗೆ ಆದೇಶಿಸ್ತಾರೆ. ಅಶಿಸ್ತಿನ ವಿರುದ್ಧ ಕಠಿಣ ಕ್ರಮಕ್ಕೆ ಶಿಫಾರಸು ಕೂಡ ಮಾಡಲಾಗಿದೆ. ಇತ್ತೀಚೆಗಷ್ಟೇ ತನಿಖೆಯನ್ನ ಪೂರ್ಣಗೊಳಿಸಿದ ಪೊಲೀಸರು ಗೋರಖ್ಪುರ ಬೆಟಾಲಿಯನ್ನ ಪ್ರಾಂತೀಯ ಸಶಸ್ತ್ರ ಕಾನ್ಸ್ಟ್ಯಾಬುಲರಿಯಲ್ಲಿ ಕಾನ್ಸ್ಟೇಬಲ್ ಹುದ್ದೆಯನ್ನ ನೀಡಿ ಪದವಿಯಿಂದ ಕೆಳಗಿಳಿಸಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.